ಕರ್ನಾಟಕದ ವಿವಿಧ ವಿಶ್ವವಿದ್ಯಾಲಯಗಳಿಗೆ ಸಿಂಡಿಕೇಟ್ ಸದಸ್ಯರನ್ನ ನೇಮಿಸಿ ಕರ್ನಾಟಕ ಸರ್ಕಾರವು ಆದೇಶವನ್ನು ಆಗಸ್ಟ್ ಇಪ್ಪತ್ತೇಳರಂದು ಹೊರಡಿಸಿದೆ ಸಾಹಿತಿ ಕೆ ಶರೀಫಾ ಪ್ರೊಫೆಸರ್ ಅಮರೇಶ್ ನುಗಡೋಣಿ ಬಿ ಪಿ ಆರ್ ಬಾಷಾ ಡಾಕ್ಟರ್ ಬಂಜಗೇರ್ ಜಯಪ್ರಕಾಶ್ ಸಿದ್ದಪ್ಪ ಮುಲ್ಗೆ ಸೇರಿದಂತೆ ಹಲವಾರು ಮಂದಿಯನ್ನು ಸಿಂಡಿಕೇಟ್ ಸದಸ್ಯರನ್ನಾಗಿ ನೇಮಿಸಿದೆ ಸಿಂಡಿಕೇಟ್ ಸದಸ್ಯರ ಪಟ್ಟಿ ಈ ಕೆಳಗಿದೆ बेंगलुरु डॉक्टर जयश्री हेगड़े एम ए महदेव नायक डॉक्टर के शरीफा डी गंगराजु दंडिकेर नागराज रमेश बाबू बेंगलुरु नगर विश्वविद्यालय बेंगलुरु आयशा फरजान एच कृष्णरा डॉक्टर फ्रांसिस अलेडिया वी शिवकुमार के पी ಪಾಟೀಲ್ ಡಾಕ್ಟರ್ ವೀರಪ್ಪ ಎಚ್ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಸಹನಾ ಆರ್ ಜಯದೀಪ ಅರ್ಬಾಜ್ ಪಾಷಾ ಎಂ ಗೋಪಾಲಗೌಡ ನಿರೂಪ್ ಬಸವರಾಜು ಕೆಂಪು ವಿಶ್ವವಿದ್ಯಾಲಯ ಶಿವಮೊಗ್ಗ ಪ್ರೊಫೆಸರ್ ಸಾಕಮ ಪ್ರೊಫೆಸರ್ ಶಿವಕುಮಾರ್ ಎಂ ಮುಸಾಫಿರ್ ಭಾಷಾ ಲಕ್ಷ್ಮೀಕಾಂತ ಚಿಮ್ಮನೂರು ಕೆ ಪಿ ಶ್ರೀಪಾಲ್ ಅರವಿಂದ್ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಡಾಕ್ಟರ್ ಯು ಸುಮಾ ಸೋಮಶೇಖರ ಬಣ್ಣದ ಮನೆ ಡಾಕ್ಟರ್ ಎಸ್ ಮುತ್ತಯ್ಯ ಎನ್ ಇಸ್ಮಾಯಿಲ್ ಡಾಕ್ಟರ್ बंजगेरे जयप्रकाश डॉक्टर के फणीरा डॉक्टर नटराज हूलियार बी आ, ह, एस, नवर, ममलन, आर पाटिल कर्नाटक विश्वविद्यालय डॉक्टर एच अनुपमा महेश होलेनवर रॉबर्ट दद्दापुरी देवेंद्रप डॉक्टर शिवानंद वेंकण्ण नायक श्याम मलनगौड़ रायचूर विश्वविद्यालय डॉक्टर मीनाक्षी खंडीमठिआरचिना जिशा आखिल सद्धि शिवण्णा चन्नसवके ಪ್ರತಿಮಾ ಸೇರಿದಂತೆ ಇನ್ನು ಅನೇಕರು ನೇಮಕಗೊಂಡಿದ್ದಾರೆ